ಕರ್ನಾಟಕ ರಾಜ್ಯದಲ್ಲಿ ನಾವು ಪ್ರವಾಹವನ್ನ ನೋಡ್ತಾ ಇದ್ದೀವಿ, ಹೆಚ್ಚು ಮಳೆಯನ್ನ ನೋಡ್ತಾ ಇದ್ದೀವಿ. ಮನೆ ಒಳಗಡೆ ನೀರು ನುಗ್ಗಿದೆ, ಇವತ್ತು ಮನೆ ಕುಸಿತಾ ಇದೆ, ರಸ್ತೆಗಳು ಕುಸಿತಾ ಇದೆ, ಬ್ರಿಡ್ಜ್ ಸಂಪರ್ಕ ಇಲ್ಲ. ಇದರ ಬಗ್ಗೆ ಚರ್ಚೆ ಮಾಡ್ಲಿಕ್ಕಿರುವಂತ ಅಧಿವೇಶನ ಇವ್ರು ನಡ್ಸಕ್ಕೆ ಬಿಡ್ತಾ ಇಲ್ಲ ಅಂತ ಹೇಳಿದ್ರೆ ಅರ್ಥ ಏನು? ನಾವು ಇವತ್ತು ರೂಲ್ ಸಿಕ್ಸ್ಟೀನ್ ಅಲ್ಲಿ ಮೋಷನ್ ಮೂವ್ ಮಾಡಿದ್ದೀವಿ.
ಒಂದ್ ನಿಮಿಷ
ದಯವಿಟ್ಟು ಅವಕಾಶವನ್ನು ಮಾಡಿಕೊಡಿ ಮಾತಾಡ್ಲಿಕ್ಕೆ.
ನಾವು ಮಾತಾಡ್ತೇನೆ ತಡ್ರಿ.
ಇದ್ರ ವಿಚಾರದಲ್ಲಿ ಕರ್ನಾಟಕ ಜನತೆ ನೋಡ್ತಾ ಇದೆ, ಎಲ್ಲ ಕಡೆ ಜನ ಸತ್ತಿದ್ದಾರೆ.
ಈಗ ತಮ್ಮ ನಿಲುವ ತಮ್ಮ ನಿಲುವಳಿ ಸೂಚನೆ ನೋಡಿದ್ದೇನೆ.
ಅಂಕೋಲಾದಲ್ಲಿ ಮೂರು ಜನ ಇವತ್ತು ಮೃತಪಟ್ಟಿದ್ದಾರೆ ಮಳೆಯಿಂದ. ದಯವಿಟ್ಟು ಇದನ್ನ ಮಾತಾಡ್ಲಿಕ್ಕೆ ಅವಕಾಶವನ್ನು
ಮಾನ್ಯ ಅಧ್ಯಕ್ಷರೇ,
ಈಗ ಸಿಕ್ಸ್ಟಿ ಅಲ್ಲಿ ನನಗೆ ತಗೊಳ್ಳಿಕ್ಕೆ ಆಗುದಿಲ್ಲ.
ಮಾಡಿಕೊಡಿ ಅಂತ ನಿಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀನಿ.
ಸಿಕ್ಸ್ಟಿ ನಾನು ಅದು ರಿಜೆಕ್ಟ್ ಮಾಡಿದ್ದೇನೆ.
ಈಗಾಗಲೇ ನಿಲುವಳಿಗೆ ನಾವು ಮಂಡನೆಯನ್ನು ಮಾಡಿದ್ದೀವಿ, ದಯವಿಟ್ಟು ತಗೊಂಡು ಮಾಡಿ,
ನೀವು ಅದು ಸಿಕ್ಸ್ಟಿ ನೈನ್ ಅಲ್ಲಿ ಬೇಗ ಚರ್ಚೆ, ನೀವು ಅದು ಕಂಟಿನ್ಯೂ ಮಾಡಿ.
ಮಾನ್ಯ ಅಧ್ಯಕ್ಷರೇ, ಮಲೆನಾಡಿನ
ಅವಕಾಶವನ್ನು ಮಾಡಿಕೊಡಿ. ಇವತ್ತು ಈ ಅಧಿವೇಶನ ಇರೋದು ಅಧಿವೇಶನ ಇರುವುದೇ ಇದಕ್ಕೋಸ್ಕರ. ಈ ಮಾನ್ಸೂನ್ ಸೆಷನ್ ಅಂತ ನಾವು ಕರೆಯೋದೇ ಮಳೆಯ ವಿಚಾರವಾಗಿ ಚರ್ಚೆ ಮಾಡ್ಲಿಕ್ಕೋಸ್ಕರ, ಜನರ ಸಮಸ್ಯೆಗಳನ್ನ ಚರ್ಚೆ ಮಾಡ್ಲಿಕ್ಕೆ. ಹೋಗ್ಲಿಕ್ಕೆ ರಸ್ತೆ ಇಲ್ಲ, ಇರುವಂತ ಮನೆ ಕುಸಿತಾ ಇದೆ, ವಿದ್ಯುತ್ ಶಕ್ತಿ ಇಲ್ಲ, ಜನ ಯಾವ ರೀತಿ ಬದುಕಬೇಕು ಅದ್ರ ಬಗ್ಗೆ ಚಿಂತೆ ಇಲ್ಲ ಇವ್ರಿಗೆ.
ಮಾತಾಡಿ.
ಬೀದಿನಲ್ಲಿ ಇಟ್ಕೊಂಡು ಸದನದಲ್ಲಿ ಈ ತರ ಮಾಡ್ತಾ ಇದ್ದಾರೆ. ದಯವಿಟ್ಟು ಚರ್ಚೆ ಮಾಡ್ಲಿಕ್ಕೆ ಅವಕಾಶವನ್ನು ಮಾಡಿಕೊಡಿ ಮಾನ್ಯ ಅಧ್ಯಕ್ಷ.
ಮನಸ್ಸಿಗೆ ಬಂದಂತೆ ಈ ರೀತಿ ಒದರಾಡ್ಕೋತ ನಿಂತ್ರೆ ಈ ಸದನದ ಘನತೆ ಉಳಿತದ ಎಲ್ಲಿ?
ಬಹಳ ಮುಖ್ಯವಾದಂತ ವಿಚಾರ ಇದು. ಬಹುಶಃ ಕರ್ನಾಟಕದ ಜ- ಜನತೆ ನಮ್ ಕಡೆ ನೋಡ್ತಾ ಇದ್ದಾರೆ, ಯಾವ ತರ ಪರಿಹಾರವನ್ನ ನಾವು ಕೊಡ್ತೀವಿ ಈ ರೀತಿಯಾದಂತ ಒಂದು ಸಂದರ್ಭದಲ್ಲಿ ಅಂತ ಹೇಳುವಂತದ್ದು.
ಆದ್ರಿಂದ ನಾನು ತಮ್ಮಲ್ಲೇ ಅರಿಕೆ ಮಾಡ್ತೇನೆ, ಈ ವರ್ತನೆಯನ್ನ ತಕ್ಷಣ ಹತೋಟಿಗೆ ತಗೊಂಡ್ ಬನ್ನಿ, ಸದನದ ಘನತೆಯನ್ನ ಕಾಪಾಡ್ರಿ.
ಅದರಿಂದ ಅದ್ರ ಬಗ್ಗೆ ಚರ್ಚೆ ಆಗ್ಬೇಕು. ಸದನದಲ್ಲಿ ಇರುವಂತ ಬಹಳ ಮಹತ್ವದಂತ ವಿಚಾರ ಇದೆ ಇರೋದು. ಪ್ರವಾಹ, ಹೆಚ್ಚು ಮಳೆ, ಮಳೆಯಿಂದ ಆಗಿರುವಂತಹ ಹಾನಿ, ಮನೆ ಕುಸಿತ, ರಸ್ತೆ ಕುಸಿತ, ಬ್ರಿಡ್ಜ್ಗಳ ಸಂಪರ್ಕ ಕಡಿತ, ವಿದ್ಯುತ್ ಶಕ್ತಿ ಕಡಿತ, ಇದರಿಂದ ಜನ ತತ್ತರಿಸ್ತಾ ಇದ್ದಾರೆ ಕರ್ನಾಟಕ ರಾಜ್ಯದಲ್ಲಿ.
ಮಾನ್ಯ ಮುಖ್ಯಮಂತ್ರಿಗಳು ಏನು ಉತ್ತರ ಕೊಡ್ತಾ ಇದ್ದಾರೆ, ಅದಕ್ಕೆ ಅಡ್ಡಿ ಮಾಡ್ತಕ್ಕಂಥದ್ದು ನಿಯಮಕ್ಕೆ ಸಂಪೂರ್ಣ ಬಾಹಿರವಾಗಿರ್ತಕ್ಕಂಥದ್ದು ಹಾಗೂ ಸಾರ್ವಜನಿಕರ ದೃಷ್ಟಿಯಿಂದ ಇದು ಒಂದು ದ್ರೋಹ.
ದಯವಿಟ್ಟು ಅದನ್ನ ತಗೊಂಡು ಅದ್ರ ಬಗ್ಗೆ ಚರ್ಚೆಯನ್ನು ಮಾಡಿ ನನ್ನ ಮನವಿ.
ಇದು ನಮ್ಮ ಅಸೆಂಬ್ಲಿಯ ಸಮಯವನ್ನ ಈ ವ್ಯರ್ಥ ಹಾಳು ಮಾಡ್ತಾ ಇದ್ದಾರೆ.
ಈಗ ದಯವಿಟ್ಟು
ಈಗ ನಿಮ್ಮ ಸಿಕ್ಸ್ಟಿಯಲ್ಲಿ ನಾನು ಅದು ರಿಜೆಕ್ಟ್ ಮಾಡಿದ್ದೇನೆ.
ದಯಮಾಡಿ ಮಲೆನಾಡು ಮಲೆನಾಡು ಪ್ರವಾಹ ಬಂದಿದೆ.
ಈಗ ಅದು ನೀವು ಚರ್ಚೆ ಮಾಡಿ. ನೀವು ಪ್ರಭಾವ ಪ್ರವಾಹದ ಬಗ್ಗೆ ನೀವು ಚರ್ಚೆ ಮಾಡಿ, ಒಬ್ಬೊಬ್ಬರೇ ಚರ್ಚೆ ಮಾಡಿ.
ಮಾನ್ಯ ಅಧ್ಯಕ್ಷರೇ, ಮಲೆನಾಡು ಪ್ರವಾಹದ ಬಗ್ಗೆ ಮಾತಾಡಕ್
ಪ್ರವಾಹ ಬಗ್ಗೆ ಚರ್ಚೆ ಮಾಡ್ಲಿಕ್ಕೆ ಅವಕಾಶ ಕೊಡಿ.
ಆಯ್ತು, ಒಬ್ಬೊಬ್ಬರೇ ಚರ್ಚೆ ಮಾಡಿ.
ಅವಕಾಶ ಕೊಡಿ.
ನೀವೆಲ್ಲ ನಿಂತ್ರೆ ಆಗ್ತದ ಅಲ್ಲಿ?
ಏ ಏ ಕುತ್ಕೊಳ್ರಿ, ಒಂದ್ ಮಲೆನಾಡಿನ ಬಗ್ಗೆ
ಅವ್ರೊಬ್ರು
ಪ್ರವಾಹ ಬಗ್ಗೆ ಚರ್ಚೆ
ಮಾತಾಡೋಣ.
ಚರ್ಚೆ ಮಾಡ್ಲಿ.
ಮಾಡ್ಲಿಕ್ಕೆ ಅವಕಾಶವನ್ನ ಮಾಡಿ. ಸದನದಲ್ಲಿ ಇದಕ್ಕಿಂತ ಮುಖ್ಯವಾದಂತ ವಿಚಾರ ಇನ್ನೊಂದಿರ್ಲಿಕ್ಕೆ ಸಾಧ್ಯ ಇಲ್ಲ.
ನಾನು ನಿಮ್ಮ ಜಗದೀಶ್, Kodagu Dwani digital ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.